ಕ್ರೀಡೆಗೆ ಪ್ರಸಿದ್ಧವಾದಂಥ ಜಿಲ್ಲೆ ನಮ್ಮದು. ಭಾಳಷ್ಟು ಹೆಮ್ಮೆಯ ಕ್ರೀಡಾಪಟುಗಳನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿನಿಧಿಸುವಂಥ ಕೀರ್ತಿ ನಮ್ಮ ಜಿಲ್ಲೆಗೆ ದೊರಕಿದೆ. ಇದಕ್ಕೆ ಬಹುಶಃ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಾಗಿ ಉತ್ಸಾಹದಿಂದ ಕ್ರೀಡೆಗೆ ಪ್ರೋತ್ಸಾಹ ನೀಡಲಿಕ್ಕೆ ಇಂಥ ಪಂದ್ಯಾವಳಿಗಳನ್ನು ಆಯೋಜಿಸ್ಕೊಂಡು ಬಂದಿರುವಂಥ ಹಲವಾರು ಸಂಘ ಸಂಸ್ಥೆಗಳು ಕೂಡ ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಂದರೆ ಸಣ್ಣ ಮಕ್ಕಳಿಗೆ ಕ್ರೀಡೆಯಲ್ಲಿ ಆಸಕ್ತಿ ಬರಬೇಕಂದ್ರೆ ಆಟ ಆಡಲಿಕ್ಕೆ ಅವಕಾಶ ದೊರಕಬೇಕು, ಪಂದ್ಯಾವಳಿಗಳಲ್ಲಿ ಅಂದರೆ ಸ್ಪರ್ಧೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಸಿಗಬೇಕು. ಆಗ ಮಾತ್ರ ಅವರಿಗೆ ಒಂದು ಉತ್ಸಾಹ ಬರ್ತದೆ, ಉತ್ತೇಜನ ಸಿಗ್ತದೆ ಮತ್ತು ತಮ್ಮ ಜೀವನದಲ್ಲಿ ಕ್ರೀಡೆಯಲ್ಲೇ ತಮ್ಮ ಜೀವನವನ್ನು ರೂಪಿಸುವಂಥ ಒಂದು ಶಿಸ್ತನ್ನು ಕೂಡ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಕ್ಕಿನಲ್ಲಿ ಇವತ್ತು ನಾಯರ್ ಸೊಸೈಟಿ ಹಾಗೂ ಹಿಂದೂ ಮಲಯಾಳಿ ಸಮಾಜದವರು ಕೂಡ ಕೈ ಜೋಡಿಸಿದ್ದಾರೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗ್ತದೆ. ತಮಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ನಾನು ನಿನ್ನೆ ನಮ್ಮ ಇಲ್ಲಿ ಆಲ್ ಇಂಡಿಯಾ ಸೆಲೆಕ್ಟರ್ ಆದಂಥ ಒಲಿಂಪಿಯನ್, ಅವ್ರ ಹೆಸರು ಮರ್ತಾಯಿತ್ತು ನಂಗಡ, ಒಲಿಂಪಿಕ್ಸ್ ಪ್ಲೇಯರ್ ಉಂಟಲ್ಲ ಸೆಲೆಕ್ಟರ್, ಅವ್ರು ಬಂದಿದ್ದರು ನಿನ್ನೆ. ಹಾಂ ಅಲ್ಲ, ಹಾಕಿ ಹಾಕಿ ರಘುನಾಥ್ ರಘುನಾಥ್ ಅವರು ನಿನ್ನೆ ನನ್ನ ಕಚೇರಿಗೆ ರಾತ್ರಿ ಬಂದಿದ್ದರು. ನಾನು ಅವರಲ್ಲಿ ಮೊದಲನೇ ಪ್ರಶ್ನೆ ಕೇಳಿದ್ದಿದ್ದೆ, ಈ ಸತಿ ಭಾರತವನ್ನು ಪ್ರತಿನಿಧಿಸುವಂಥ ಎಷ್ಟು ಮಕ್ಕಳು ಕೊಡಗಿನಿಂದ ಇದ್ದಾರೆ ಅಂತ. ಅವ್ರು ಹೇಳಿದರು ಜೂನಿಯರ್ಸ್ನಲ್ಲಿ ಐದು ಜನ ಇದ್ದಾರೆ, ಸೀನಿಯರ್ನಲ್ಲಿ ಒಬ್ಬರಿದ್ದಾರೆ. ಅದು ಭಾಳ ವರ್ಷಗಳ ನಂತರ, ಅಂದರೆ ಅವರು ರಿಟೈರ್ ಎರಡು ಸಾವಿರದ ಹದಿನೆಂಟನಲ್ಲಾದರು, ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಇನ್ನೊಬ್ಬ ಕ್ರೀಡಾಪಟು ಕೂಡ ರಿಟೈರ್ ಆದರು. ಎರಡು ಸಾವಿರದ ಇಪ್ಪತ್ತರ ನಂತರ ಯಾರೂ ಕೂಡ ಕೊಡಗಿನಿಂದ ಭಾರತ ದೇಶವನ್ನು ಪ್ರತಿನಿಧಿಸಿರಲಿಲ್ಲ. ಈ ಬಾರಿ ಬಹುಶಃ ಒಬ್ಬರಿಗೆ ಅವಕಾಶ ಇದೆ ಅಂತ ಹೇಳಿದ್ರು. ಭಾಳ ಖುಷಿ ಆಯಿತು. ಜೂನಿಯರ್ಸ್ನಲ್ಲಿ ಐದಿದ್ದಾರೆ, ಅವ್ರು ಇದೇ ರೀತಿ ಮುಂದುವರೆದ್ರೆ ಮೂರು ಜನ ಆದರೂ ಕನಿಷ್ಠವಾಗಿ ಭಾರತಕ್ಕೆ ಆಟ ಆಡ್ತಾರೆ ಹಾಕಿನಲ್ಲಿ ಅಂತ ಹೇಳುವಂಥದ್ದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಈ ರೀತಿಯಾದಂಥ ಆಸಕ್ತಿಯನ್ನು ವಹಿಸಿ ನಮ್ಮ ಮಕ್ಕಳಿಗೆ ಮತ್ತಷ್ಟು ಅವಕಾಶಗಳನ್ನು ಕೊಟ್ಕೊಂಡು ಬಂದರೆ ಮಾತ್ರ ಮೊದಲಿನ ದಿನಗಳಲ್ಲಿ ಕೊಡಗಿನ ಕೀರ್ತಿ ಏನಿತ್ತು ಕ್ರೀಡೆ ವಿಚಾರದಲ್ಲಿ ಅದನ್ನು ಮತ್ತೆ ಮರುಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ನಮ್ಮ ಸ್ಪೋರ್ಟ್ಸ್ ಹಾಸ್ಟೆಲ್ ಇದೆ, ಪೊನ್ನಂಪೇಟೆನಲ್ಲಿ. ಅದು ಜಿಲ್ಲಾವಾರು ಮಾತ್ರ ಆಯ್ಕೆ ಆಗ್ತಾಯಿತ್ತು ಮೊದಲು. ಕಳೆದ ಎರಡು ವರ್ಷದಿಂದ ಅದನ್ನು ರಾಜ್ಯ ಮಟ್ಟದಲ್ಲಿ ಸೇರಿಸಿದ್ದಾರೆ. ಅದಕ್ಕೆ ಸರ್ಕಾರದ ಕೆಲವು ನೀತಿಗಳು ಒಮ್ಮೊಮ್ಮೆ ಏನು ಮಾಡೋಕ್ಕಾಗೋದಿಲ್ಲ. ಅದರಿಂದ ನಮ್ಮ ಇಲ್ಲಿಯ ಸ್ಥಳೀಯ ಮಕ್ಕಳಿಗೆ ಅವಕಾಶದಿಂದ ವಂಚಿತರಾಗ್ತಾಯಿದ್ರು. ನಾನು ಈ ಸತಿ ಅದನ್ನ ಯಾವ ಕಾರಣಕ್ಕೂ ಕೂಡ ನಾವು ಒಪ್ಪೋದಿಲ್ಲ. ಇಲ್ಲಿಯ ಸ್ಥಳೀಯ ಮಕ್ಕಳಿಗೆ ನೀವು ಮೊದಲು ಆದ್ಯತೆ ಮೇಲೆ ಅವಕಾಶ ಕೊಡಬೇಕು ಅಂಥೇಳಿ ಅವರ ಹೈಟ್ ಅದೇನೋ ನೂರ ನಲವತ್ತಾರು ಅಂತೆಲ್ಲ ಹೇಳಿದರು. ಹಾಕಿ ಆಡಲಿಕ್ಕೆ ಹೈಟ್ ಹಾಕಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ಮೂಲ ಪ್ರಶ್ನೆ. ಅದರಿಂದ ಅದನ್ನು ಕೂಡ ಅವರು ಅನುವಡಿಸದೆ ಇವತ್ತು ಹದಿನೆಂಟು ಹತ್ತೊಂಬತ್ತು ಮಕ್ಕಳಲ್ಲಿ ಹದಿನೇಳು ಮಕ್ಕಳು ನಮ್ಮ ಸ್ಥಳೀಯ ಜಿಲ್ಲೆಯ ಮಕ್ಕಳನ್ನೇ ಇವತ್ತು ಆಯ್ಕೆ ಮಾಡುವಂಥ ಪ್ರಕ್ರಿಯೆ ಆಗಿದೆ. ಈ ರೀತಿಯಾಗಿ ನಾವೆಲ್ಲ ಕೂಡ ಜೊತೆ ಕೈ ಜೋಡಿಸಿ ಇಲ್ಲಿಯ ಸ್ಥಳೀಯ ಮಕ್ಕಳಿಗೆ ಅವಕಾಶ ಕೊಡುವಂಥ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿ ಮೊದಲಿನಂತೆ ಹಾಕಿನಲ್ಲಿರ್ಬೋದು, ಕ್ರಿಕೆಟಲ್ಲಿರ್ಬೋದು, ಫುಟ್ಬಾಲ್ ಎಲ್ಲದರಲ್ಲೂ ಕೂಡ ಕೊಡಗಿನ ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ನಾವು ಹೊರತು ಹೊರತರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಾಗುತ್ತೆ. ಆ ರೀತಿಯಾದಂಥ ಕೆಲಸಗಳನ್ನು ನಾವೆಲ್ಲರೂ ಕೂಡ ಸೇರಿ ಮಾಡೋಣ. ಇವತ್ತು ಕ್ರೀಡೆಗೆ ಉತ್ಸಾಹ ಕೊಡೋಕ್ಕೆ, ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾನು ಚುನಾವಣೆಯ ವೇಳೆಯಲ್ಲಿ ಕೂಡ ಹೋಬಳಿ ವಾರ್ನಲ್ಲಿ ಮೈದಾನವನ್ನು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿದೆ. ಅದರಂತೆ ಈ ಬಾರಿ ಬಂದಂಥ ಅನುದಾನದಲ್ಲಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಎರಡು ಕೋಟಿ ರೂಪಾಯಿಯನ್ನು ಬರೀ ಕ್ರೀಡೆಗೆ, ಮೈದಾನಗಳಿಗೆ ಅಂತ ಮೀಸಲಿಟ್ಟು ಈಗಾಗಲೇ ಕ್ರಿಯಾ ಯೋಜನೆಯನ್ನು ಕೂಡ ರೂಪಿಸಿದ್ದೇವೆ. ಅದರಲ್ಲಿ ಗೋಣಿಕೊಪ್ಪಲ್ನ ಈ ಮೈದಾನವನ್ನು ನಮ್ಮ ಅಧ್ಯಕ್ಷರ ನಿರ್ದೇಶನದ ಮೇಲೆ ಅದನ್ನು ಕೂಡ ಸೇರಿಸಿದ್ವಿ. ಅದರಿಂದ ಈ ಮೈದಾನದ ಉನ್ನತೀಕರಣಕ್ಕೆ ನಾವು ಅನುದಾನವನ್ನು ಕೂಡ ಇಟ್ಟಿದ್ದೇವೆ. ಬಹುಶಃ ಇನ್ನು ಬರೋ ವಾರದಲ್ಲಿ ಇದರ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಕೊಡ್ತೀವಿ. ಈ ಮೇಲ್ಛಾವಣಿ ತಾವೇನು ಇವತ್ತು ಶಾಮಿಯಾನವನ್ನು ಹಾಕಿದ್ದೀರಿ, ಈ ಕಾಮಗಾರಿಯ ನಂತರ ಅದರ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಶಾಶ್ವತವಾದಂಥ ಒಂದು ಛಾವಣಿಯನ್ನು ಮತ್ತು ಶೌಚಾಲಯಗಳನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಆರು ಹೋಬಳಿ, ಎಂಟು ಹೋಬಳಿ ಇರುವಂಥ ಕ್ಷೇತ್ರ ಇದು. ನೂರ ಐವತ್ತು ಕಿಲೋಮೀಟರ್ ಆಗ್ತದೆ ಕುಟ್ಟದಿಂದ ಕರಿಕೆಯವರು. ಅದು ಭೌಗೋಳಿಕವಾಗಿ ಭಾಳ ದೊಡ್ಡದಾದರೂ ಕೂಡ ಅನುದಾನ ಬಡುವಂಥ ಸಂದರ್ಭದಲ್ಲಿ ಎಲ್ಲರಿಗೂ ಒಂದೇ. ಯಾಕಂದರೆ ಜನಸಂಖ್ಯೆ ಆಧಾರಿತವಾಗಿ ಇವತ್ತು ಕ್ಷೇತ್ರವನ್ನು ವಿಂಗಡಣೆ ಮಾಡಿದ್ದಾರೆ. ಅದರಿಂದ ನಮ್ಮ ಇತಿಮಿತಿನಲ್ಲಿ ಆಗುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿ, ವಿಶೇಷವಾಗಿ ಮುಖ್ಯಮಂತ್ರಿಗಳು ಇಪ್ಪತ್ತೈದು ಕೋಟಿ ಅನುದಾನವನ್ನು, ವಿಶೇಷ ಅನುದಾನವನ್ನು ಕಳಿಸಿದ್ದಾರೆ. ಅದರಲ್ಲಿ ಎರಡು ಕೋಟಿಯನ್ನು ನಾನು ಕ್ರೀಡೆಗೆ ಅಂತ ಹೇಳಿ ಮೀಸಲಿಟ್ಟಿದ್ದೇನೆ. ಎರಡು ಕೋಟಿ ದೇವಸ್ಥಾನಗಳಿಗೆ, ಹದಿನೆಂಟು ಕೋಟಿ ರಸ್ತೆಗಳಿಗೆ, ಈ ರೀತಿಯಾದಂಥ ಕಾಮಗಾರಿಗೆ ಚಾಲನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವತ್ತು ಬಹು ನಿರೀಕ್ಷಿತವಾದಂಥ ಗೋಣಿಕೊಪ್ಪಲ್ನ ಬಸ್ ನಿಲ್ದಾಣಕ್ಕೆ ಕೂಡ ನಾವು ಎರಡು ಕೋಟಿ ರೂಪಾಯಿ ಎರಡು ಅಂತಸ್ತಿನ ಬಸ್ ನಿಲ್ದಾಣ ಕಾಮಗಾರಿಗೆ ಚಾಲನೆಯನ್ನು ಕೊಡ್ತಾ ಇದ್ವಿ. ಅದು ಅತಿ ಬೇ ವೇಗವಾಗಿ ಮುಕ್ತಾಯಗೊಂಡು ಇಲ್ಲಿಯ ಜನರ ಬೇಡಿಕೆ, ನಿರೀಕ್ಷೆ ಏನಿತ್ತು ಅದು ಈಡೇರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅಂತ ಹೇಳುವಂಥ ಮಾತನ್ನು ಭಾಳ ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಅಭಿವೃದ್ಧಿ ಕಾಮಗಾರಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾದಂಥ ರಾಜಕಾರಣವನ್ನು ಪ್ರವೇಶ ಮಾಡಲಿಕ್ಕೆ ಬಿಡಬಾರ್ದು. ಅಭಿವೃದ್ಧಿ ಎಲ್ಲರಿಗೂ, ಬಸ್ ಸ್ಟ್ಯಾಂಡ್ ಆಗ್ತಂದ್ರೆ ಇವರೇ ಬರಬೇಕು ಅವರೇ ಬರಬೇಕು ಅಂತ ಯಾರು ಹೇಳೋಕ್ಕಾಗಲ್ಲ. ಅದರಿಂದ ಅಭಿವೃದ್ಧಿ ಕಾಮಗಾರಿಯನ್ನು ಅತಿ ಹೆಚ್ಚು ಒತ್ತನ್ನು ಕೊಟ್ಟು ಮಾಡಲಿಕ್ಕೆ ನಾನು ಬದ್ಧನಾಗಿದ್ದೇನೆ. ಪ್ರಾಮಾಣಿಕವಾದಂಥ ಪ್ರಯತ್ನಗಳನ್ನು ಮಾಡಬೇಕು. ಒಬ್ಬ ಜನಪ್ರತಿನಿಧಿ ಮತ್ತು ನಾವು ಇರುವಂಥ ಸಾರ್ವಜನಿಕ ಜೀವನದಲ್ಲಿ ತನ್ನ ಬದುಕನ್ನು ನಡ್ಸ್ಕೊಂಬರುವಂಥ ಎಲ್ಲ ವ್ಯಕ್ತಿಗಳು ಕೂಡ ಪ್ರಾಮಾಣಿಕತೆಯನ್ನು ತೋರಿಸ್ಬೇಕು, ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಬೇಕು, ಶ್ರಮ ಪಡಬೇಕು. ಅದು ಮಾಡಿದಾಗ ಸಾಧಾರಣವಾಗಿ ಯಶಸ್ಸು ಸಿಗುತ್ತೆ. ಇದರಿಂದ ನನಗೂ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಯಶಸ್ಸು ಸಿಗುತ್ತೆ ಅಂತ ಹೇಳುವಂಥ ವಿಶ್ವಾಸ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದೇ ರೀತಿ ಮುಂದಕ್ಕೂ ಕೂಡ ಇರಲಿ. ಕೈ ಜೋಡಿಸಿ ಒಬ್ರಿಗೊಬ್ರಿಗೆ ಹೆಗಲು ಕೊಟ್ಟು ಈ ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲ ಕೂಡ ದುಡಿಯೋಣ ಅಂತ ಹೇಳುವಂಥ ಮಾತನ್ನು ಹೇಳಿ, ಇವತ್ತು ನಡೀತಾ ಇರುವಂಥ ಈ ವಿಶು ಕ್ರಿಕೆಟ್ ಕಪ್ಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಯಶಸ್ಸನ್ನು ಕೋರ್ತಾ, ಇನ್ನಷ್ಟು ಹಲವಾರು ವರ್ಷಗಳ ಕಾಲ ಈ ಕ್ರಿಕೆಟ್ ಕಪ್ ಇನ್ನಷ್ಟು ಬಲವಾಗಿ ಬೆಳೆದು ಇಲ್ಲಿಯ ಸ್ಥಳೀಯ ಮಕ್ಕಳಿಗೆ ಅವಕಾಶವನ್ನು ಕಲ್ಪಿಸುವಂಥ ಒಂದು ದೊಡ್ಡ ಪಂದ್ಯಾವಳಿ ಆಗಲಿ ಅಂತ ಹೇಳುವಂಥ ಆಶೆಯನ್ನು ವ್ಯಕ್ತಪಡಿಸಿ, ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದು ನಿಮ್ಮೊಂದಿಗೆ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಆಯೋಜಕರಿಗೆ, ಅಧ್ಯಕ್ಷರಿಗೆ, ಇಲ್ಲಿ ಸೇರಿರುವಂಥ ಸಮಾಜದ ಎಲ್ಲ ಪದಾಧಿಕಾರಿಗಳಿಗೆ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯಾತಿ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಆದಂತಹ ಶ್ರೀಮಾನ್ ವೇಣು ವೇಣ ವೇಣಟನರವನ್ನ ಇದರ ಯಶಸ್ಸಿಗೆ ಎಲೆಮರೆ ಎಲೆಮರೆ ಕಾಯಿ ಅಂತ ಏನು ಹೇಳ್ತೀವಿ ಹಾಗೆ ಇದ್ದು ಒಂದು ಅಚ್ಚು ಕಟ್ಟು ಆಗಿ ಒಂದು ಕ್ರೀಡೆಯ ಉತ್ಸಾಹಿ ಅಂತ ಹೇಳೋದು ತಪ್ಪಾಗ್ಲಿಕ್ಕಿಲ್ಲ. ಎಲ್ಲ ಕಾರ್ಯಕ್ರಮಗಳನ್ನ ಅಚ್ಚುಕಟ್ಟಾಗಿ ನಡೆಸಿಕೊಡುವಂಥ ಒಂದು ವ್ಯಕ್ತಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿರೋದು. ಬಹುಶಃ ಈ ವ್ಯವಸ್ಥೆಯನ್ನು ನೋಡಿದ್ರೆ ಅವ್ರ ಜೊತೆ ಕೈ ಜೋಡಿಸಿದಂಥ ಎಲ್ಲ ಸಂಘಟಕರು ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಇಂಥ ಒಂದು ಈ ರೀತಿಯ ಕಲರ್ಫುಲ್ ಆಗಿರುವಂತಹ ಒಂದು ಗ್ರೌಂಡ್ ನಾನು ಇದೇ ಮೊದಲು ಕಾಣ್ತಿರೋದು. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ, ಇನ್ನು ಮುಂದೆ ಕೂಡ ಬಹು ವರ್ಷ ಇಪ್ಪತ್ತೈದು ವರ್ಷ ವಿಜೃಂಭಣೆ ಆಚರಣೆ ನಡೆಸಲಿ, ಹಿಂಗೆ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತಾ, ಹಾಗೆ ನನ್ನೊಂದು ಸ್ವಾರ್ಥದ ಮಾತು ಕೂಡ ಹೇಳ್ಬಿಡ್ತೀನಿ ಇಲ್ಲಿ. ಏನ್ ನಮ್ಮ ಶಾಸಕರು ನಮ್ಮ ಮನವಿ ಬ- ಮೇರೆಗೆ ಇದಕ್ಕೆ ಒಂದು ಸ್ಟೇಜಿಗೆ ಅವಶ್ಯಕತೆ ಇರುವಂತಹ ವಿಚಾರಗಳನ್ನು ಮಾತಾಡಿದ್ರು. ಇದ್ರಲ್ಲಿ ನಮ್ದು ಏನಿಲ್ಲ. ಏನು ಹಳೆಯವರು ಗಾದೆ ಹೇಳಿದಾಗೆ ಹೂವಿನ ಜೊತೆ ನೂಲು ಕೂಡ ಸ್ವರ್ಗಕ್ಕೆ ಹೋಗುತ್ತೆ ಅಂತ ಹೇಳ್ಕೊಂಡು ಅವ್ರು ಸಿಕ್ಕಿದ್ದು ನನ್ನ ಭಾಗ್ಯ. ಇಲ್ಲಿ ಅಧ್ಯಕ್ಷ ಆಗಿ ಅವರು ನನ್ನನ್ನು ಮಾಡಿಸಿ ಇಲ್ಲಿ ಕೂರಿಸಿದ್ದಾರೆ. ಅವರಿಗೆ ನಾನು ಒಂದು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಏನ್ ನಮ್ಮಲ್ಲಿ ಕರೆದು ಈ ವೇದಿಕೆಯಲ್ಲಿ ನನ್ನನ್ನು ಕೂರಿಸಿ ಗೌರವ ನೀಡಿದ್ದಕ್ಕೆ ಎಲ್ಲ ಸಂಘಟಕರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಹಿಂದೂ ಮಲಯಾಳಿ ಸಂಘ ಗೋಣಿಕೊಪ್ಪ ಅವರ ಅಧ್ಯಕ್ಷರಾದ ಶ್ರೀಮಾನ್ ಅಮೃತ್ ರಾಜನ್ ರವರೇ, ಇಂದಿನ ಈ ಸುಂದರ ಸಮಾರಂಭದ ಉದ್ಘಾಟಕರು ಹಾಗೂ ಗೌರವಾನ್ವಿತ ಶಾಸಕರೂ ಆದ ಶ್ರೀಮಾನ್ ಪೊನ್ನಣ್ಣನವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮಾನ್ ಕುಲಚಂಡ ಪ್ರಮೋದ್ ಅವರೇ, ಸದಸ್ಯರು ಕೆ ಪಿ ಪ್ರಭು, ಶ್ರೀಮಾನ್ ಕೆ ಪಿ ಪ್ರಭು ಅವರೇ ಹಾಗೂ ಕರ್ನಾಟಕ ನಾಯರ್ ಸೊಸೈಟಿ ಸರ್ವಿಸ್ ಗೋಣಿಕೊಪ್ಪ ಅವರ ಅಧ್ಯಕ್ಷರಾದ ಶ್ರೀಮಾನ್ ಪವಿತ್ರನ್ ಅವರೇ, ಅತ್ಯಂತ ಈ ಇಂದಿನ ಸಮಾರಂಭದ ಪ್ರಮುಖರಾದ ಸಂಚಾಲಕರಾದ ಸಿ ಕೆ ವೇಣು ಕಣ್ಣನ್ ಅವರೇ ಹಾಗೂ ಬಂದ್ ಇಲ್ಲಿ ನೆರೆದಿರುವ ಎಲ್ಲ ಕ್ರೀಡಾ ಪ್ರೇಮಿಗಳೇ, ಬಂಧು ಮಿತ್ರಗಳೇ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.